Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಸಂಡೇ ಈವ್ನಿಂಗ್ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿರೋಂಥದ್ದು. ಫ್ರೆಂಡ್ಸ್, ಇವಾಗ ನಾನು ಏನಕ್ಕೆ ಈ ರೀತಿ ರೆಡಿಯಾಗಿದೆ ಅಂದರೆ ಓನ್ಲಿ ವ್ಲಾಗಿಗೋಸ್ಕರ ಅಲ್ಲ, ನಿಮಗೆ ಗೊತ್ತೇ ಇದೆ ನನ್ನ ಒಂದು ಡೈಲಿ ವ್ಯೂವರ್ಸ್ ಹಾಗೆ ಸಬ್ಸ್ಕ್ರೈಬರ್ಸಿಗೆ, ನನ್ನ ಒಂದು ಡೈಲಿ ಯಾರೆಲ್ಲ ವಾಚ್ ಮಾಡ್ತಾ ಇರ್ತಾರೆ ಅವ್ರಿಗೆ ಖಂಡಿತ ಗೊತ್ತಿರುತ್ತೆ ನಾನು ರೀಲ್ಸ್ ಮಾಡೋದಕ್ಕೋಸ್ಕರನೇ ಇಷ್ಟು ಗ್ರ್ಯಾಂಡಾಗಿ ರೆಡಿ ಆಗಿರ್ತೀನಿ ಅಂತ. ಆನ್ the way ಹಂಗೆ ಅದೇ ಇದರಲ್ಲಿ ನಾನು ಇಂಟ್ರೊಡಕ್ಷನ್ನ ಕೊಟ್ಟಿರೋಂಥದ್ದು. ಇವಾಗ ರೀಲ್ಸ್ ಮಾಡಬೇಕು ಅಂತ ನಮ್ಮ ಆಶಾ ರೆಡಿ ಆಗಿಬಿಟ್ಟಿದ್ದಾಳೆ, ನಾನು ಕೂಡ ರೆಡಿ ಆಗಿದ್ದೀನಿ. ನಿನ್ನೆ ನಾನು ಒಬ್ಬಳೇ ಮಾತ್ರ ರೆಡಿಯಾಗಿದ್ದೆ, ಇವತ್ತು ನಾನು ರೆಡಿಯಾಗಿದ್ದೀನಿ, ಆಶಾನೂ ರೆಡಿಯಾಗಿದ್ದಾಳೆ. ಬನ್ನಿ, ಅವಳು ಒಂದು ಔಟ್ಫಿಟ್ಟಿಂಗ್ ತೋರಿಸ್ತೀನಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಹಳೆ ಡ್ರೆಸ್ ಆದರೂ ಕೂಡ ತುಂಬ ಚೆನ್ನಾಗಿ ಕಾಣ್ತಿದೆ, ಬನ್ನಿ ತೋರಿಸ್ತೀನಿ. ಇದ್ದಾಳೆ ನೋಡಿ, ರೀಲ್ಸ್ ಮಾಡ್ತಾ ಇದ್ದಾಳೆ. ಅವಳದೇ ಅದು, ಅದೇ ಅವಳಿಗೆ tick tock stand, tick tock stand. ಆ ಬಾಕ್ಸ್ ಈ ಬಾಕ್ಸ್ ಈ ಬಾಕ್ಸ್ ಆ ಬಾಕ್ಸ್ ಇಡ್ತಾಳೆ ಫ್ರೆಂಡ್ಸ್. ಎಲ್ಲ ಹೋಗಿ ಒಂದ್ಸಲ ತೊಗೊಂಡು ಬರಬೇಕು ಟಿಕ್ ಟಾಕ್ ಸ್ಟ್ಯಾಂಡ್. ಈ ರೀತಿ ನಾವು ಟಿಕ್ ಟಾಕ್ ಮಾಡುವಂಥದ್ದು ಫ್ರೆಂಡ್ಸ್. ಕುಕುಮರಿ ಡ್ರೆಸ್ ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ, ಚೆನ್ನಾಗಿದ್ಯಾ?
ರೀಲ್ಸ್ ಮಾಡ್ಕೊಂಡ್ಬರ್ತೀನಿ.
ನಿನ್ನ ಡ್ರೆಸ್ ತೋರ್ಸು ಬಾ.
ಆಮೇಲೆ ತೋರಿಸ್ತೀನಿ, ರೀಲ್ಸ್ ಮಾಡ್ಕೊಂಡು ಹೋಗ್ಬೇಕಂತೆ.
ಇಲ್ಲಿ ಮುಚ್ಚಿಟ್ಕೊಂಡಿದ್ರು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ಮನೆಯಲ್ಲಿ ಏನು ಮಾಡಿದ್ದೆ ಇವತ್ತು ಸ್ಪೆಷಲ್ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನು ಮಾಡಿದ್ದೆ ಗೊತ್ತಾ? ಇವತ್ತು ಅಡುಗೆ ಬಂದು ನಮ್ಮ ಮನೆಯಲ್ಲಿ ನೀವು ನೋಡ್ಬೋದು, ಇವತ್ತು ಹೈದರಾಬಾದಿ ಗ್ರೀನ್ ಚಿಲ್ಲಿ ಮಾಡಿದ್ದೀನಿ ಗೊತ್ತಾ? ನೋಡಿ, ಹೈದರಾಬಾದಿ ಗ್ರೀನ್ ಚಿಲ್ಲಿ ಮಾಡಿದೆ. ಹಾಗೆ ಬಂದು ಇದು ಅನ್ನ, ಹಾಗೆ ಈ ಆಯಿಲ್ ಬಂದು ಇದು ಕಬಾಬ್ ಮಾಡಿದ್ದು. ಕಬಾಬ್ ಮಾಡ್ಲಿಕ್ಕೆ ಹೋದರೆ ಅದೆಲ್ಲ ಕಚ್ಕೊಂಡ್ಬಿಟ್ಟಿದೆ. ಅದು ಏನು ಯಾಕೆ ಹಿಂಗಾಯ್ತೋ ಗೊತ್ತಿಲ್ಲ, ಒಂಥರ ಎಲ್ಲ ಎಲ್ಲ ಕಚ್ಕೊಂಡ್ಬಿಟ್ಟು ಎಣ್ಣೆ ಪಾತ್ರೆ ಎಲ್ಲ ಆಯಿಲು ಅದೆಲ್ಲ ಒಂಥರ ಮೆಸ್ಸಿ ಆಗಿಬಿಟ್ಟಿದೆ. ಅದು ಯಾಕಂಗಾಗಿದೆ ಗೊತ್ತಿಲ್ಲ. ಆಯಿಲ್ ಒಂಚೂರು ಚೆನ್ನಾಗಿಲ್ಲ, ಆ ಥರ ಆಗಿಬಿಟ್ಟಿದೆ. ಗೊತ್ತಿಲ್ಲ ಏನಕ್ಕೆ, ಮೋಸ್ಟ್ಲಿ ದಪ್ಪ ದಪ್ಪ ಪೀಸಸ್ ಇತ್ತು, ಅದಕ್ಕೆ ಹಂಗಾಗಿದೆಯೇನೋ ಗೊತ್ತಿಲ್ಲ, ಇರ್ಬೋದು. ಓಕೆ ಫ್ರೆಂಡ್ಸ್, ಹೇಗಿದೆ ಈ ಒಂದು ಇಯರಿಂಗ್? ಈ ಒಂದು ಇಯರಿಂಗು ನಿಮಗೆ ಇಷ್ಟ ಆದರೆ ಇದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಒಂದು ರಿಂಗ್ನ ಲಿಂಕ್ ಹಾಕಿರ್ತೀನಿ, ಬೇಕು ಅಂದರೆ ಚೆಕ್ಔಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ಗ್ರೀನ್ ಚಿಲ್ಲಿ, ಹೈದರಾಬಾದ್ ಗ್ರೀನ್ ಚಿಲ್ಲಿ ಮಾಡಿದ್ದೆ ಅಲ್ವಾ? ನಾನು ಕೂಡ ಪ್ರತಿಯೊಂದೂ ಹೊಸ ಹೊಸದೇ ಮಾಡ್ತಾ ಇರ್ತೀನಿ. ಅದೇ ಮಾಡಿದ್ದೇನೆ, ಏನು ಅತಿಯಾಗಿ ಶೇರ್ ಮಾಡೋದಿಲ್ಲ, ಮಾಡಿರೋದಿಲ್ಲ, ಶೇರ್ ಮಾಡಿರೋದನ್ನೇ. ಹೈದರಾಬಾದಿ ಗ್ರೀನ್ ಚಿಲ್ಲಿನ ಇದೇ ಫಸ್ಟ್ ಟೈಮ್ ಮಾಡಿರೋಂಥದ್ದು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅದು ಹೇಗೆ ಮಾಡಿದೆ, ಏನು ಎತ್ತ ಅಂತ.
ಹೈದರಾಬಾದ್ ಗ್ರೀನ್ ಚಿಲ್ಲಿನ ನಾನು ಹೇಗೆ ಮಾಡಿದೆ ಅನ್ನೋದನ್ನು ಕೂಡ ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಹೋಗಿ ನೋಡ್ಕೊಂಬನ್ನಿ ಫ್ರೆಂಡ್ಸ್.
ಮಾರ್ನಿಂಗ್ ಹೋಗಿ ನಾನು ಚಿಕನ್ ತೊಗೊಂಡು ಬರೋಣ ಅಂತ ಹೊರಗಡೆ ಹೋದೆ. ಹೊರಗಡೆ ಹೋದೆ ಅಂದರೆ ಸುಮಾರು ಕೆಲಸಗಳಿರ್ತವೆ, ಅವನ್ನೆಲ್ಲ ಮುಗಿಸ್ಕೊಂಡೇ ಬರಬೇಕು. ಹಾಲು ತರೋದಿರುತ್ತೆ, ಬ್ರೂ ತರೋದಿರುತ್ತೆ, ತರಕಾರಿ ಇರುತ್ತೆ, ಎಲ್ಲ ನೋಡ್ಕೊಂಡೋಗಿ ತರಬೇಕು. ಇಲ್ಲಾಂದರೆ ಈ ಮೆಟ್ಲು ಸವಾಸ, ಈ ಮನೆ 3ರಿಂದ 4ನೇ ಫ್ಲೋರಿಗೆ ಲೆಕ್ಕ ಹಾಕ್ಬಿಟ್ರೆ, ನೀಟಾಗಿ ಲೆಕ್ಕ ಹಾಕಿದ್ರೆ 4ನೇ FTRಲ್ಲಿದೆ. ಹಾಗಾಗಿ ಹೋದ್ಮೇಲೆ ಎಲ್ಲ ಏನೇನು ಬೇಕಲ್ಲ ಒಂದು ಲೀಸ್ಟ್ ಮಾಡ್ಕೊಂಡು ಹೋಗಿ, ಒಂದಿನ ಬಿಟ್ಟು ಒಂದಿನ ಹೋದ್ರೂ ಅಥವಾ ಡೈಲಿನೇ ಹೋದ್ರೂ ನಾನು ಏನೇನು ಬೇಕೆಲ್ಲ ನೋಡಿಕೊಂಡು ತೊಗೊಂಬರೋಂಥದ್ದು. ಹಾಗೆ ಸ್ವಲ್ಪ ಹಣ್ಣಿರಲಿಲ್ಲ, ಹಣ್ಣು ಬೇಕಾಗಿತ್ತು ಅಂತ ಹಣ್ಣು ತೊಗೊಂಡು ಬಂದೆ. ತಂದೆ ಮನೆಗೆ ಬೆಳಿಗ್ಗೆ ಕಾಫಿಗೆ ಆಶಂಗೆ ಕೊಟ್ಟೆ, ಕುಡಿಲಿಲ್ಲ ಅವಳು. ಇಲ್ಲ ನಾನು ಆಮೇಲೆ ಕುಡಿತೀನಿ, ಆಮೇಲೆ ಕುಡಿತೀನಿ ಅಂತ ಹೇಳಿ ಸುಮ್ಮನೆ ಆಗಿಬಿಟ್ಟಿದ್ಲು. ಆಮೇಲೆ ಅವಳಿಗೂ ಕೂಡ ಕಾಫಿ, ಇನ್ನೊಂದು ಸಲ ಅವಳಿಗೂ ಕೂಡ ಕಾಫಿ ಮಾಡಿಕೊಟ್ಟು ನಾನು ಕೂಡ ಕುಡಿದು ಇವಾಗ ಗ್ರೀನ್ ಚಿಲ್ಲಿ ಮಾಡಲಿಕ್ಕೆ ಎಲ್ಲ ಐಟಮ್ಸ್ನ ತೆಗೆದು ಸ್ವಲ್ಪ ಜೋಡಿಸಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಹಸಿರುಗಾಯಿ, ಕೊತ್ತಂಬರಿ, ಶುಂಠಿ ಇದನ್ನೆಲ್ಲ ನಾನು ಸೋಸ್ಕೋಬೇಕಲ್ವ, ನೀಟ್ ಮಾಡ್ಕೋಬೇಕಲ್ವ, ಹಾಗಾಗಿ
ಹೈದರಾಬಾದಿ ಚಿಕನ್ ಮಾಡಲಿಕ್ಕೆ ಆಯಿತಾ. ಇವಾಗ ಸ್ವಲ್ಪ ಶುಂಠಿ ಹಾಕ್ಕೊತಾ ಇದ್ದೀನಿ.
ಮುಂಚೆಲೇ ನಾನು ಈರುಳ್ಳಿನ ಹೆಚ್ಚಿ ಹಾಕ್ಕೊಂಡಿದ್ದೀನಿ ಅವನ ಜಾರಿಗೆ, ಅದನ್ನು ಹೇಳಿಲ್ಲ, ಇವಾಗ ಹೇಳ್ತಿರೋಂಥದ್ದು.
ಸ್ವಲ್ಪ ಬೆಳ್ಳುಳ್ಳಿ ನೋಡಿ, ಸ್ವಲ್ಪ ಹಸ್ರುಗಾಯಿ ತೊಗೊಂಡಿದ್ದೀನಿ. ಲೆಕ್ಕ ಎಲ್ಲ ನೋಡಿ ಖಾರದ ಕ್ವಾಂಟಿಟಿಗೆ ನಾನು ಹಾಕ್ಕೊತಾ ಇರೋಂಥದ್ದು. ಖಾರ ನೋಡಿಕೊಂಡು ಎಷ್ಟು ಬೇಕು ಅಂತ. ಹೈದರಾಬಾದ್ ಗ್ರೀನ್ ಚಿಲ್ಲಿ ಚಿಕನ್ ಅಂತ ಹೇಳಿ ನಾನು ಮಾಡ್ತಿರೋಂಥದ್ದು. ಓಕೆನಾ? ಖಾರದ ನಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ತಗೊಂಡಿದ್ದೀನಿ, ನೀವು ಹಂಗೆ ನೋಡ್ಕೊಂಡು ತೊಗೋಬೇಕಾಗುತ್ತೆ. ಈಗ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ, ಹಾಗೆ ಈ ಒಂದು ಪುದೀನ. ಈಗ ಸ್ವಲ್ಪ ಗೋಡಂಬಿ ಹಾಕ್ಕೊತಾ ಇದ್ದೀನಿ, ನೋಡ್ಕೊಂಡು ಹಾಕೊಳ್ಳಿ, ಎಷ್ಟು ಜನ ಇರ್ತೀರಂತ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ನಾನೊಂದು ಅರ್ಧ kg ಮಾಡ್ತಾ ಇರೋದಕ್ಕೆ ಅಷ್ಟು ಹಾಕೋತಾ ಇದ್ದೀನಿ, ಕೈ ಸಿಕ್ಕಷ್ಟು.
ಚಿಕನ್ನ ಇವಾಗ 1ರಿಂದ 2 ಸಲ ಚೆನ್ನಾಗೇ ತೊಳೆದಿಟ್ಕೊಂಡಿದ್ದೀನಿ ಈ ಒಂದು ಬಾಣಲಿ ಒಳಗೆ. ಇವಾಗ ಸ್ವಲ್ಪ ಉಪ್ಪು ಹಾಕೋಬೇಕಾಗುತ್ತೆ. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನೂ ಕೂಡ ಇದಕ್ಕೆ ಮಿಕ್ಸ್ ಮಾಡಿ ಒಂದು 15 ಮಿನಿಟ್ಸ್ ನಾವು ಅದನ್ನು ಚೆನ್ನಾಗಿ ಮೆಲ್ಟ್ ಆಗಲಿಕ್ಕೆ ಬಿಡಬೇಕಾಗುತ್ತೆ. ಇದಕ್ಕಿನ್ನೂ ಸ್ವಲ್ಪ ಅರಿಶಿನ, ಹಾಗೆ ಈ ಒಂದು ಗರಂ ಮಸಾಲ ಈ ಥರದನ್ನೆಲ್ಲ ಏನಾದರೂ ಪೌಡರ್ಸ್ ಆ್ಯಡ್ ಮಾಡೋಂಗಿದ್ರೂ ಕೂಡ ಈ ಟೈಮಲ್ಲಿ ನಾವು ಆ್ಯಡ್ ಮಾಡ್ಬೋದು. ಇವಾಗ ನಾನಿಲ್ಲಿ ಸ್ವಲ್ಪ ಅರಿಶಿನನೂ ಆ್ಯಡ್ ಮಾಡ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಗರಂ ಮಸಾಲನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟನ್ನು ಆ್ಯಡ್ ಮಾಡಿ ನಾನು ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 15 ಮಿನಿಟ್ಸ್ ಅದನ್ನು ಮೆಲ್ಟ್ ಆಗಲಿಕ್ಕೆ, ಅದು ಸ್ವಲ್ಪ ಚೆನ್ನಾಗಿ ಮೃದು ಆಗಲಿಕ್ಕೆ, ಅದನ್ನು ನೆನಿಲಿಕ್ಕೆ, ಎಲ್ಲ ಅದು ಅಬ್ಸರ್ವ್ ಮಾಡಲಿಕ್ಕೆ ನಾನು ಒಂದು 15 ಮಿನಿಟ್ಸ್ ಟೈಮ್ ಕೊಡ್ತೀನಿ. ಇವಾಗ ಸ್ಟವ್ ಹಚ್ಚಿ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ನೋಡಿಕೊಂಡು ನಾನು ಎಷ್ಟು ಚಿಕನ್ ತೊಗೊಂಡಿದ್ದೀನೋ ಅಷ್ಟು ಕ್ವಾಂಟಿಟಿಯಲ್ಲಿ ನಾನು ನೋಡಿಕೊಂಡು ಆಯಿಲ್ ಹಾಕ್ಕೊಂಡಿರೋಂಥದ್ದು. ಹಾಗೆ ಚಕ್ಕೆ, ಲವಂಗ, ಕಲ್ಲುವು, ಹಾಗೆ ಸ್ವಲ್ಪ ಈ ಕಸ್ತೂರಿ ಮೇಥಿ, ಇದನ್ನೆಲ್ಲನೂ ಕೂಡ ನಾನು ಇದಕ್ಕೆ ಮಿಕ್ಸ್ ಒಗ್ಗರಣೆಗೆ ಹಾಕ್ಕೊತಾ ಇರೋಂಥದ್ದು. ಇದಕ್ಕೆ ನಾನು ಮುಂಚೆ ಎಲ್ಲ ನಾನು ಏನೇ ಚಿಕನ್ ಗ್ರೇವಿ ಏನೇ ಮಾಡಿದ್ರು, ಚಿಕನ್ ಸಾಂಬಾರು ಮಾಡಿದ್ರು ಕೂಡ ನಾನು ಫಸ್ಟ್ ಈರುಳ್ಳಿ ಹಾಕ್ಕೊತಾ ಇದ್ದೆ. ಇದಕ್ಕೆ ಈರುಳ್ಳಿ ಹಾಕ್ಕೊತಾ ಇಲ್ಲ, ಮಿಕ್ಸಿಗೆ ಹಾಕಿರೋದ್ರಿಂದ. ಇವಾಗ ಸ್ವಲ್ಪ ಹಸ್ರುಗಾಯಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಬರಲಿ ಸ್ವಲ್ಪ ಚೆನ್ನಾಗಿ ಅಂತೇಳ್ಬಿಟ್ಟು. ಹಾಗಾಗಿ ಅದನ್ನು ಕೂಡ ನಾನು ಒಗ್ಗರಣೆಗೆ ಹಾಕ್ಕೊಂಡಿರೋಂಥದ್ದು ಹಸ್ರುಗಾಯಿನ. ಫ್ರೆಂಡ್ಸ್, ಇವಾಗ ಇದನ್ನು ಒಂದು 15 ನಿಮಿಷ ನಾನು ಏನು ಮೆಲ್ಟ್ ಆಗಲಿಕ್ಕೆ ಬಿಟ್ಟಿದ್ದೆ ಅಲ್ವಾ, ಇವಾಗ ಅದು ಚೆನ್ನಾಗಿ ನೆಂದಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ, ಅಬ್ಸರ್ವ್ ಆಗಿರುತ್ತೆ. ಅದಕ್ಕೆ ಹಾಕಿರೋಂಥ ಮಸಾಲೆ ಎಲ್ಲನೂ ಕೂಡ ಅದು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಉಪ್ಪು ಹಾಗೆ ಈ ಗ್ರೀನ್ ಪದಾರ್ಥ ಏನೆಲ್ಲ ಹಾಕಿದ್ದೀನಿ, ಹಸ್ರುಗಾಯಿ, ಕೊತ್ತಂಬರಿ, ಪುದೀನ, ಅದನ್ನೆಲ್ಲನೂ ಕೂಡ ಅಬ್ಸರ್ವ್ ಆಗಿರುತ್ತೆ. ಹಾಗೆ ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಕೂಡ ಅಬ್ಸರ್ವ್ ಮಾಡ್ಕೊಂಡಿರುತ್ತಲ್ವ ಚೆನ್ನಾಗಿ. ಈ ಟೈಮಲ್ಲಿ ನಾನು ಇವಾಗ ಒಗ್ಗರಣೆಗೆ ಹಾಕ್ಕೊತಾ ಇರೋಂಥದ್ದು. ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟಾದ ನಂತರ ಮಿಕ್ಕಿದಂಥ ಮಸಾಲೆನೂ ಕೂಡ ಹಾಕಿ ಸ್ವಲ್ಪ ಸ್ವಲ್ಪ ತಳಕ್ಕೆ ಏನು ಅಂಟಿರುತ್ತಲ್ವ, ಈ ಜಾರು ಬಾಣಲಿಗೆಲ್ಲ ಅಂಟಿರುತ್ತಂತ, ಆ ಮಸಾಲೆ ಅಷ್ಟೇ ತೆಗಿಲಿಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿರೋಂಥದ್ದು. ಅದನ್ನು ತಗೊಂಡಿದ್ದೀನಿ ನಾನು, ಮತ್ತು ವಾಪಸ್ ಕುಕ್ಕರ್ಗೆ ಹಾಕ್ಕೊಂಡಿರೋಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಮತ್ತೊಮ್ಮೆ ನಾನು ಚೆಕ್ ಮಾಡಿಕೊಂಡು ಇವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಅಂತೇಳಿ ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಅದನ್ನು ನಾನು 1ರಿಂದ 1.5 ವಿಷಲ್ ಅಷ್ಟೇ ಬರಬೇಕಂದ್ರೆ ಒಂದು ವಿಷಲ್ ಫುಲ್ ಕೂಗಿ ಮಿಕ್ಕಿದ್ದು ವಿಷಲ್ ಏನಿರುತ್ತಲ್ಲ ಅದು ಫುಲ್ ಇರಬೇಕು. ಆವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಳ್ಳೋವಂಥದ್ದು. ಈ ಬಾಯ್ಲರ್ ಚಿಕನ್ ಅಂತಂದರೆ ಜಾಸ್ತಿ ನಾವು ಕೂಗ್ಸೋಂಥ ಅಗತ್ಯನೇ ಇರೋದಿಲ್ಲ, ಒಂದು ವಿಷಲ್ಗೆ ಆಗೋಗಿರುತ್ತೆ. ಇಲ್ಲಾಂದರೆ ಸುಮ್ಮನೆ ನಾವು ಪ್ಲೇಟ್ ಮುಚ್ಚಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸಿದ್ವಿ ಅಂತಂದರೆ ಅದು ಚೆನ್ನಾಗಿ ಬೆಂದೋಗಿರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇವಾಗ ಈ ಕಡೆಗೆ ಕಬಾಬ್ ಮಾಡಲಿಕ್ಕೆ ನಾನು ಇವಾಗ ಈ ಕಬಾಬ್ ಪೌಡ್ರನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಕಲಸಿ ಇಟ್ಟಿದ್ದೆ. ಯಾವುದೋ ಗ್ಯಾನ್ದಲ್ಲಿ ನಾನು ಮರೆತ್ಬಿಟ್ಟೆ, ಈ ಸಣ್ಣದಾಗಿ ಪೀಸ್ ಮಾಡಬೇಕಾಗಿತ್ತು, ದಪ್ಪ ಪೀಸಿಗೆ ನಾನು ಪೌಡ್ರ್ ಹಾಕ್ಬಿಟ್ಟೆ. ಬೇಗ ಮಾಡೋಣ ಅಥವಾ ಲೇಟ್ ಆಗಿದೆ ಈ ಥರ ಒಂದು ಟೆನ್ಷನಲ್ಲಿ ಆಗಾಗಲೇ ಕರೆಂಟ್ ಹೋಗ್ತಾಯಿತ್ತು, ಪದೇ ಪದೇ ಕರೆಂಟ್ ಹೋಗೋದು ಬರೋದು ಈ ಥರ ಎಲ್ಲ ಆಗ್ತಾಯಿತ್ತು. ನಾನು ಮತ್ತೆ ಕರೆಂಟ್ ಹೋಗ್ಬಿಡುತ್ತೆ, ಕತ್ಲಲ್ಲಿ ಮಾಡಬೇಕಾಗುತ್ತಲ್ಲ ಅಂತೇಳಿ ಅರ್ಜೆಂಟಿಗೆ ಪೌಡರ್ನ ದೊಡ್ಡ ದೊಡ್ಡ ಪೀಸಿಗೆ ಪೌಡರ್ನ ಎಲ್ಲ ಮಿಕ್ಸ್ ಮಾಡಿಬಿಟ್ಟೆ ನಾನು ಕಬಾಬ್ ಪೌಡರು. ಅದೇನಾಗ್ಬಿಡ್ತು, ನಮ್ಮ ಆಶಾ ತಿನ್ನಲಿಲ್ಲ, ಅದು ಚೆನ್ನಾಗಿ ಬೆಂದಿಲ್ಲ, ಹಂಗೆ ಹಿಂಗೆ ದಪ್ಪ ದಪ್ಪ ಪೀಸ್ ನೀನು ಬಾಯ್ಲ್ ಮಾಡಿದ್ಯಾ, ಒಳಗಡೆ ಎಲ್ಲ ಬೆಂದಿರಲ್ಲ ಅಂತೇಳಿ. ಚೆನ್ನಾಗಿ ಬೆಂದಿತ್ತು, ಆದರೂ ಕೂಡ ಅವಳಿಗೊಂದು ಅದು ಬೆಂದಿರೋದಿಲ್ಲ ಅನ್ನೋದೊಂದು ಅವಳಿಗೊಂದು ಭಾವನೆ. ಅವಳಿಗೆ ಚಿಕ್ಕ ಪೀಸ್ ಆದರೆ ಚೆನ್ನಾಗಿ ಬೆಂದಿರುತ್ತೆ, ದೊಡ್ಡ ಪೀಸ್ ಆದರೆ ಚೆನ್ನಾಗಿ ಬೆಂದಿರಲ್ಲ, ದೊಡ್ಡ ಬಾಣಲಿ ಎಲ್ಲ ಏನೆಲ್ಲ ಚಿಕ್ಕ ಬಾಣಲಿ ಪಾತ್ರೆಯಲ್ಲಿ ಅಂತೇಳಿ ಅವಳು ತಿನ್ನಲೇ ಇಲ್ಲ. ಕಬಾಬು ತುಂಬಾ ಇಷ್ಟಪಡೋಳು. ಇದೊಂದು ಎಡವಟ್ಟಾಯಿತು ಇವತ್ತು. ನಾನು ಕಬಾಬ್ ಮಾಡುವಾಗ ಕರೆಂಟಿಂದ ಆಗ ಆಗಿದ್ದು, ಕರೆಂಟ್ ಹೋಗೋದು ಬರೋದು ಈ ಥರ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ನಾನು ಕರೆಂಟ್ ಹೋಗ್ಬಿಡುತ್ತೆ ಅನ್ನೋ ಒಂದು ಇದರಲ್ಲಿ ಹೆಚ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲ ಅಂತ ಅವ್ರೇನು ಕಟ್ ಮಾಡಿದ್ದು ಪೀಸ್ ಏನಿತ್ತಲ್ಲ ಅದಕ್ಕೆ ನಾನು ಕಬಾಬ್ ಪೌಡ್ರನ್ನ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಲಿ ಹಾಕಿ ನಾನು ಬೇಯಿಸ್ಲಿಕ್ಕೆ ಹೋದೆ. ಅದು ಎಣ್ಣೆಲ್ಲ ಕಲರ್ ಆಯಿತು, ಬಾಣಲಿಗೆಲ್ಲ ಚಿಕನ್ ಕಚ್ಕೊಂತು, ವಿಚಿತ್ರ ಆಗೋಗ್ಬಿಡ್ತು. ನಂಗೆ ತುಂಬಾ ಬೇಜಾರಾಯಿತು ಕಬಾಬ್ ವಿಷಯದಲ್ಲಿ. ಈ ಹೈದರಾಬಾದಿ ಗ್ರೀನ್ ಚಿಲ್ಲಿ ಚಿಕನ್ ತುಂಬಾ ಟೇಸ್ಟಿಫುಲ್ಲಾಗಿ ಚೆನ್ನಾಗಿ ಬಂದಿತ್ತು. ನೀವು ನೋಡ್ತಾನೇ ಹೇಳ್ಬೋದು ಇದ್ರ ಟೇಸ್ಟ್ ಯಾವ ಥರ ಇರ್ಬೋದು ಅಂತ, ನೀವು ನೋಡೇ ಗೊತ್ತಾಗ್ತಾ ಇದೆ ಅಂತ ನಾನು ಅನ್ಕೊತೀನಿ. ಅಷ್ಟು ಚೆನ್ನಾಗಿ ಬಂದಿತ್ತು, ಅಷ್ಟು ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಮಸಾಲೆ ಏನೂ ಇಲ್ಲ, ಧನಿದ ಕಾಳು ಕೂಡ ಹಾಕಂಗಿಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಅದು ಇದು ಏನೇನೋ ಹಾಕಿ ನಾವು ಮಾಡೋದಿರುತ್ತೆ. ಆ ಥರದ್ದು ಏನು ನಾವು ಫ್ರೈ ಮಾಡಿಕೊಂಡು ಏನು ಮಾಡೋಂಥದ್ದಿಲ್ಲ. ಸುಮ್ಮನೆ ಸಿಂಪಲಾಗಿ ಮಸಾಲೆ ಐಟಮ್ಸು. ಇದಕ್ಕೆ ಎಕ್ಸ್ಟ್ರಾ ಒಂದೆರಡು ಗೋಡಂಬಿ ಹಾಕಿದ್ದೀನಿ. ಗೋಡಂಬಿ ಇಲ್ಲದಿದ್ದರೆ ನೀವು ಕಾಯಾದರೂ ಕೂಡ ಹಾಕ್ಕೋಬೋದು, ಕಾಯಿ ಇದ್ದರೂ ಕೂಡ ಓಕೆ, ಸ್ವಲ್ಪ ಮಟ್ಟಿಗೆ ಕಾಯಿ ಹಾಕ್ಕೊಳ್ಳಿ, ಇಲ್ದಿದ್ರೂ ಪರವಾಗಿಲ್ಲ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಹೈದರಾಬಾದ್ ಗ್ರೀನ್ ಚಿಲ್ಲಿ ಚಿಕನ್ನು ಹೈದರಾಬಾದ್ ಸ್ಟೈಲಲ್ಲಿ ನಾನು ಮಾಡಿರೋಂಥದ್ದು. ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ತೀನಿ.
ಹಾಗೆ ಊಟ ಎಲ್ಲ ಆದಮೇಲೆ ಹೊರಗಡೆ ಸ್ವಲ್ಪ ಹೊತ್ತು ಹಾಗೆ ಗಾಳಿಗೆ ನಿಂತ್ಕೊಂಡ್ವಿ. ಈ ಕರೆಂಟ್ ಹೋಗುತ್ತೆ ಅನ್ನೋ ಒಂದು ರಭಸದಲ್ಲಿ ಬೇಗ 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 ಅಡುಗೆ ಮಾಡಿದೆ, ನಿಧಾನಕ್ಕೆ ಮಾಡ್ತಾಯಿದ್ದೆ. ನಿಧಾನಕ್ಕೆ ಯಾವುದೇ ಒಂದು ಕೆಲಸ ಆಗಲಿ ಸಮಾಧಾನವಾಗಿ ನಿಧಾನವಾಗಿ ಮಾಡಿದರೆ ಅದು ಚೆನ್ನಾಗಿರೋಂಥದ್ದು. ಆಗಾಗಲೇ ಕರೆಂಟ್ ಹೋಗೋದು ಬರೋದು, ಈ ಒಂದು ಇದರಲ್ಲಿ ಕತ್ತಲಲ್ಲಿ ನಾನು ಶೂಟ್ ಮಾಡ್ಕೋಬೇಕಾಗುತ್ತೆ. ಕರೆಂಟ್ನ ನಾನು ವೆಯ್ಟ್ ಮಾಡ್ತೀನಿ ಅಂತಂದರೆ ಆಗೋದು ಇಲ್ಲ. ನಮಗೂ ಕೂಡ ಹೊಟ್ಟೆ ಹಸಿವು ತುಂಬಾ ಜಾಸ್ತಿಯಾಗಿ ತುಂಬಾ ಟೈಮ್ ಆಗೋಗಿತ್ತು ಅಂತಲೇ ಹೇಳ್ಬೋದು. ಅದಕ್ಕೆ ನನಗೆ ಆ ಒಂದು ಟೆನ್ಷನಲ್ಲಿ ಕಬಾಬು, ಸ್ವಲ್ಪ ಎಣ್ಣೆ ಇದೆಲ್ಲ ಸ್ವಲ್ಪ ಆಚೆ ಈಚೆ ಆಗೋಗ್ಬಿಡ್ತು. ಅದೊಂದು ಸ್ವಲ್ಪ ಬೇಜಾರು ಅನ್ನಿಸ್ತು. ಹಾಗಾಗಿ ಬೇಗ ಅಂತೂ ಊಟ ಅಂತೂ ಆಯಿತು. ಕರೆಂಟ್ ಆಮೇಲೆ ಹೋಗಲಿಲ್ಲ ಬಂದಮೇಲೆ, ಯಾಕಂದರೆ ಒಂದು 2-3 ಸಲ ಹೋಗೋದು ಬರೋದು ಎಲ್ಲ ಮಾಡ್ದಲ್ವ, ಆ ಒಂದು ಬೈಕೆ ನಾನು ಬೇಗ ಬೇಗ ಮಾಡಿದೆ. ಊಟ ಎಲ್ಲ ಆದಮೇಲೆ ಹೀಗೆ ಗಾಳಿಗೆ ನಾನು ನನ್ನ ಮಗಳು ಹೊರಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ನೀವು ನೋಡ್ತಾ ಇರ್ಬೋದು ಸಂಜೆ ಟೈಮ್ ಆಗ್ತಾಯಿದೆ, ಸುಮಾರು 5:30 ಮೇಲೇ ಆಗಿರ್ಬೋದು ಈ ಒಂದು ಸಮಯ. ಹಾಗೆ ಗಾಳಿಗೆ ಹೊರಗಡೆ ಓಡಾಡ್ಕೊಂಡು ಕೂತ್ಕೊಂಡು ಸ್ವಲ್ಪ ರೀಲ್ಸು ಶಾರ್ಟ್ಸ್ ಹಿಂಗೆಲ್ಲ ಮಾಡೋದಿತ್ತಂತೇಳಿ ಒಂದೆರಡು ವೀಡಿಯೋ ಶೂಟಿಂಗ್ ಎಲ್ಲ ಮಾಡ್ಕೊತಾ ಇದ್ವಿ. ಅದಾದಮೇಲೆ ಸಾಯಂಕಾಲ ಇದೆಲ್ಲ ಕ್ಲೀನ್ ಮಾಡೋದಿತ್ತು, ಎಲ್ಲ ಮೆಸಿ ಮೆಸಿ ಆಗಿತ್ತಲ್ವ, ನಾನು ನೀಟಾಗಿ ಸ್ಲ್ಯಾಬು ಸ್ಟೌವ್ ಎಲ್ಲ ಒರೆಸಿ ನೀಟ್ ಮಾಡ್ತಾಯಿದ್ದೆ. ಈ ಸ್ಟೌವು ಸ್ಲ್ಯಾಬೆಲ್ಲ ಒರೆಸಿದಾಗ ಒಂದು ಬಟ್ಟೆ ಇಡಲಿಲ್ಲ ಅಂದರೆ ನನಗೆ ಮನಸ್ಸಿಗೆ ಏನೋ ಒಂಥರ ಖುಷಿನೇ ಅನಿಸಲ್ಲ, ಮಾಡಿದ ಕೆಲಸಕ್ಕೆ ಸಮಾಧಾನನೂ ಅಂತಲೂ ಅನ್ಸೋದಿಲ್ಲ. ಚೆನ್ನಾಗಿದೆ ಸ್ಟವ್ ಎಲ್ಲ ನೀಟಾಗಿ ಒರೆಸ್ದೆ ಆ ಥರ ಫೀಲೇ ಆಗಲ್ಲ. ಹಂಗಾಗ್ಬಿಟ್ಟು ಯಾವ ವಾರ ಉಂಜಿನೇ ಏನೂ ಇಲ್ಲದೆ ಇದ್ರೂ ಕೂಡ ಇದೆಲ್ಲ ಸ್ಲ್ಯಾಬು ಸ್ಟವ್ ಎಲ್ಲ ಒರೆಸಿ ನೀಟ್ ಮಾಡಿದ್ದೇನೆ ಅಂತೇಳ್ಬಿಟ್ಟು ಆ ಒಂದು ಕಾರಣಕ್ಕೋಸ್ಕರ ನಾನು ಈ ಬಟ್ಟೆ ಇಟ್ಟು ಚಿಕ್ಕದಾಗಿ ರಂಗೋಲಿನ ಬಿಟ್ಟೆ. ಆದರೆ ರಂಗೋಲಿ ಒಯ್ಯುವಾಗ ಫ್ರೆಂಡ್ಸ್ ನಾನು ಯಾವ ಒಂದು ಹಿಟ್ಟನ್ನ ಬಳಸ್ತೀನಿ ಅಂದರೆ, ನಾನು ಅಕ್ಕಿ ಹಿಟ್ಟಿದ್ರೆ ಮಾತ್ರನೇ ನಾನು ಸ್ಟವ್ ಮೇಲೆ ರಂಗೋಲೆ ಅಥವಾ ಈ ಒಂದು ಚಿತ್ತಾರಗಳನ್ನ ಮಾಡೋಂಥದ್ದು. ಯಾಕೆ ಅಂತಂದರೆ ರಂಗೋಲಿ ಹಿಟ್ಟನ್ನ ನಾನು ಯೂಸ್ ಮಾಡಲ್ಲ. ಯಾಕಂದರೆ ರಂಗೋಲಿ ಹಿಟ್ಟದು ಮಣ್ಣು, ಅದು ಯೂಸ್ ಮಾಡಬೇಕು ಮಾಡಬಾರ್ದು ಅಂತ ಅಲ್ಲ. ಬಟ್ ಅದೇ ಸ್ಪೂನು ಎಲ್ಲ ಇಡ್ತಾ ಇರ್ತೀವಲ್ವ, ಒಂಚೂರು ಟಚ್ ಆದರೂ ಪಾತ್ರೆಗೆಲ್ಲನ ಕರಕರ ಅನ್ನೋ ಥರ ಇದಾಗ್ಬಿಡುತ್ತೆ. ಊಟ ಮಾಡುವಾಗ ಹಿಂಸೆ ಅನಿಸ್ಬೋದು ಅದು. ಅಷ್ಟಾಗಿ ನಂಗೆ ಯಾಕೋ ಅದು ಸಮಾಧಾನ ಅನಿಸಲ್ಲ. ರಂಗೋಲಿ ಹಿಟ್ಟಿಂದ ಹಾಕೋವಂಥದ್ದು ಇದ್ದರೆ ಮೈದಾ ಹಿಟ್ಟು ಹಾಕ್ತೀನಿ, ಇಲ್ಲ ಅಂತಂದರೆ ಅಕ್ಕಿ ಹಿಟ್ಟಿತ್ತು ಅಂದರೆ ಅಕ್ಕಿ ಹಿಟ್ಟಲ್ಲೇ ರಂಗೋಲಿನ ಬಿಡೋವಂಥದ್ದು. ಇದು ಅಕ್ಕಿ ಹಿಟ್ಟು ಹೆಂಗೆ ಬರುತ್ತೆ ಹಂಗೆ ಬರಲಿ ಅಂತೇಳ್ಬಿಟ್ಟು ಸ್ವಲ್ಪ ಅಲ್ಲಲ್ಲಲ್ಲೇ ಗ್ಯಾಪ್ ಕೊಡುತ್ತೆ ಅಕ್ಕಿ ಹಿಟ್ಟು, ಅಷ್ಟು ನುಸಿಯಾಗಿ ನೀಟಾಗಿ ಬರೋಲ್ಲ. ರಂಗೋಲಿ ಹಿಟ್ಟಿನಲ್ಲಿ ನಾವು ಏನು ಬಿಡ್ತೀವಲ್ವ ರಂಗೋಲಿನ, ಆ ಥರ ಬರದೇ ಇದ್ರೂ ಕೂಡ ಎಷ್ಟೊತ್ತಿರುತ್ತೆ ಸ್ಟವ್ ಮೇಲೆ ಅಲ್ವಾ, ಸ್ವಲ್ಪ ನೀರು ಸಾರು ಏನಾದರೂ ಬಿತ್ತು ಅಂದರೆ ನಾವು ಒರೆಸ್ಬಿಡ್ತೀವಿ. ಹಾಗಾಗಿ ಅಕ್ಕಿ ಹಿಟ್ಟಿಂದ ಹಾಕಿದ್ದಂಥದ್ದು ನಾನು ರಂಗೋಲಿನ.
ನೋಡಿ ಫ್ರೆಂಡ್ಸ್, ನೋಡಿದ್ರ ಫ್ರೆಂಡ್ಸ್ ಹೆಂಗ್ ಮಾಡ್ತಿದ್ದಾಳೆ ಕೋತಿ ಮರಿ, ಕೋತಿ ಮರಿ ಡ್ರೆಸ್ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಉಂಟು, ಎಷ್ಟು ಚಂದ ಇವಳು ಯುವರಾಣಿ ಮಗಳು,
ಎಷ್ಟು ಚಂದ ಇವಳು ಯುವರಾಣಿ ಮಗಳು. ಅದು ಹೊಸ ಬಟ್ಟೆ ಫ್ರೆಂಡ್ಸ್, ಅದನ್ನ ಹೋಗ್ಬಿಟ್ಟು ಇವಾಗ ಮಳೆಗೆ ತರ್ಚ್ಕೊಂಡ್ಬಿಟ್ಟು ಹಿಂಗೆ ಡ್ಯಾಮೇಜ್ ಮಾಡ್ಕೊಂಡಿದ್ದಾಳೆ. ಏನು ಅಂದ್ಕೋಬೇಡಿ. ಹಿಂಗೆ ಹೋಗ್ತಾ ಈ ಬಾಗ್ಲ ಹತ್ರ ಈ ಸಣ್ಣ ಮಳೆ ಇತ್ತು, ಅದನ್ನು ತೋರಿಸ್ಕೊಂಬಿಟ್ಟು ಸ್ವಲ್ಪ ಓಪನ್ ಆಗಿದೆ ಅದು ಕೆಳಗಡೆ ಪಟ್ಟಿ.
ಇದನ್ನು ಹಾಕೊಂಬರ್ತೀನಿ.
ಓಕೆ ಫ್ರೆಂಡ್ಸ್, ಹಾಗೇನೆ ನೋಡ್ಕೊಂಬಂದ್ರಿ ಅಲ್ವಾ ಇವತ್ತು ನಾನು ಹೈದರಾಬಾದಿ ಗ್ರೀನ್ ಚಿಲ್ಲಿ ಹೇಗೆ ಮಾಡಿದೆ ಅಂತ. ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಫುಲ್ ಆಗಿತ್ತು. ನಾನಂತೂ ನಿಜವಾಗ್ಲೂ ಆಶ್ಚರ್ಯನೇ ಪಟ್ಟೆ, ಇಷ್ಟು ಚೆನ್ನಾಗಿ, ಇಷ್ಟು ಬೇಗ, ಇಷ್ಟು ಕ್ವಿಕ್ಕಾಗಿ ಇಷ್ಟು ಚೆನ್ನಾಗಾಗುತ್ತಾ ಅಂತೇಳಿ. ನಿಜವಾಗ್ಲೂ I swear ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಚಿಕನ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅಂದರೆ ಚಿಕನ್ನಿಂದ ಅಲ್ಲಿ ಏನು ಫಾಲ್ಟ್ ಇಲ್ಲ, ಅಂದರೆ ಚಿಕನ್ ಬಲ್ತಿರಬಾರ್ದು ತುಂಬಾ. ಕೆಲವೊಂದು ಯಾವುದೋ ಒಂದು ದೀಪಾವಳಿ ಹಬ್ಬದಲ್ಲಿ ಒಂದು ಅಲ್ಲೆಲ್ಲೋ ಹೋಗಿ ನಾನು ಮಾಮೂಲಿ ಎಲ್ಲಿ ತೊಗೊಂಬರ್ತೀನಿ ನಾನು ಡೈಲಿ ಅಲ್ಲಿ ತೊಗೊಂಬಂದಿಲ್ಲ, ಬೇರೆ ಬೇರೆ ಎಲ್ಲೋ ತೊಗೊಂಬಂದಿದ್ದೆ. ಅವತ್ತು ನನಗಾಗಿದ್ದ ಎಕ್ಸ್ಪೀರಿಯನ್ಸ್ ಮತ್ತೆ ನನಗಾಗಿಲ್ಲ. ಬಟ್ ಚಿಕನ್ ಒಂದು ಚೆನ್ನಾಗಿತ್ತು ಅಂದರೆ ತುಂಬಾ ಸ್ಪೋಂಜಿನೆಸ್ ಆಗಿ, ತುಂಬಾ ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹೈದರಾಬಾದಿ ಗ್ರೀನ್ ಚಿಲ್ಲಿ ಚಿಕನ್ ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ನಾನು ಒಂದು Bread roast ನ್ನು ಕೂಡ ಮಾಡಿದ್ದೆ, ಅದು ಕೂಡ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ನ ಈ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ, ಅದು ಹೇಗೆ ಮಾಡಿದೆ ಏನು ಅಂತೇಳಿ. ಬನ್ನಿ ಅದನ್ನು ಕೂಡ ಹೋಗಿ ನೋಡ್ಕೊಂಬರುವ.
ಈ ಒಂದು Bread roast ನಾನು ಇವಾಗ ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊತಾ ಇದ್ದೀನಲ್ವ, ಈ Bread roast ನಾನು ಮಾಡಿದಂಥದ್ದು ನನಗೆ ಸ್ವಲ್ಪ ಹುಷಾರಿಲ್ಲ ಅಂತ ನಾನು ಮಲ್ಕೊಂಡಿದ್ದಾಗ ತೊಗೊಂಡಿದ್ದಂಥ ಕ್ಲಿಪ್ಪಿಂಗ್ನ ಇವಾಗ ನಾನು ಆ್ಯಡ್ ಮಾಡ್ತಿರೋಂಥದ್ದು ಫ್ರೆಂಡ್ಸ್. ಅವಾಗ ನನಗೆ ತುಂಬಾ ಬಾಯಿ ಸ್ವಲ್ಪ ಕೆಟ್ಟದಂಗೆ ಆಗಿಬಿಟ್ಟಿತ್ತು, ಸ್ವಲ್ಪ ಜ್ವರನೂ ಬಂದುಬಿಟ್ಟಿತ್ತಲ್ವ, ಚಳಿ ಜ್ವರ ಎಲ್ಲ ಆಗಿತ್ತು. ಒಂದೇ ದಿನಕ್ಕೆ ಬಾಯಿ ವಿಪರೀತ ಕೆಟ್ಟೋಗ್ಬಿಟ್ಟಿತ್ತು. ಆ ಟೈಮಲ್ಲಿ ನಾನು ಈ ಒಂದು ಬ್ರೆಡ್ ರೋಸ್ಟನ್ನ ಮಾಡಿದಂಥದ್ದು ಸ್ವಲ್ಪ ವೆರೈಟಿ ಇರಲಿ ಅಂತೇಳ್ಬಿಟ್ಟು ನಮ್ಮ ಆಶುಂಗೆ ಇಷ್ಟ ಆಗುತ್ತೆ ಅಂತೇಳಿ ಎಲೆಕೋಸಿನಿಂದ ಮಾಡಿದಂಥದ್ದು. ಈಗ ಈ ಎಲೆಕೋಸನ್ನ ನಾನು ಈ ಒಂದು ಚಾಪರ್ ಇದೆ ಅಲ್ವಾ, ಈ ಬಾಕ್ಸ್ ಇದೆಯಲ್ವ, ಈ ಬಾಕ್ಸಲ್ಲಿ ನಾನು ಸಣ್ಣ ಸಣ್ಣದಾಗಿ ಸ್ಲೈಸಸ್ ಮಾಡ್ಕೊತಾ ಇದ್ದೀನಿ. ನಾವೇ ಹೆಚ್ಚುತ್ತೀವಿ ಚಿಕ್ಕ ಚಿಕ್ಕದಾಗಿ ಅಂತಂದರೆ ತುಂಬಾ ಟೈಮ್ ತಗೊಳ್ಳೋವಂಥದ್ದು ಆಗ್ತಾಯಿತ್ತು. ಹಂಗಾಗಿ ನಾನು ಅದನ್ನು ಮುಂಚೆಲ್ಲ ಆದರೆ ಮಾಡೋದಕ್ಕೆ ಟ್ರೈಯೇ ಮಾಡ್ತಾ ಇರಲಿಲ್ಲ. ಇದು ಈಸಿ ಆಗಿದೆ ಅಲ್ವಾ, ಈ ಒಂದು ಬಾಕ್ಸಿಂದ ಸುಮ್ಮನೆ ಒಂದು 2-3 ಪೀಸ್ ಮಾಡಿದರೆ ಸಾಕು. ಚಿಕ್ಕದಾಗಿ ಈ ಥರ ನಮಗೆ ಸಣ್ಣದಾಗಿ ನುಸಿ ನುಸಿಯಾಗಿ ಮಾಡಿಕೊಡುತ್ತೆ. ಈ ಥರನೇ ಇದ್ರೇ ಚೆನ್ನಾಗಿ. ಸಣ್ಣದಾಗಿ ಈರುಳ್ಳಿನೂ ಕೂಡ ಅದೇ ಚಾಪರಲ್ಲಿ ನಾನು ಸಣ್ಣದಾಗಿ ಸ್ಲೈಸಸ್ ಮಾಡ್ಕೊಂಡಿರೋಂಥದ್ದು. ಬೆಳ್ಳುಳ್ಳಿ, ಶುಂಠಿ, ಹಾಗೆ ಒಂದೇ ಒಂದು ಹಸಿರುಗಾಯಲ್ಲಿ ಅರ್ಧ ಮಾತ್ರ ಹಾಕ್ಕೊಂಡಿರೋಂಥದ್ದು. ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ನಾನು ಇವಾಗ ಒಗ್ಗರಣೆ ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ನಾವು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಏನು ಹಾಕೋದೇನಿಲ್ಲ, ಮನೆಯಲ್ಲಿ ಏನಿರುತ್ತಲ್ವ ಅದನ್ನು ಹಾಕುವಂಥದ್ದು ಅಷ್ಟೇ. ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಕೊತ್ತಂಬರಿ ಹಾಗೆ ಒಂದೇ ಒಂದು ಪುದೀನದ ಎಲೆ ಮಿಕ್ಸ್ ಆಗಿ ಬಂದಿತ್ತು, ಹಾಗಾಗಿ ಅದನ್ನೇ ನಾನು ತೆಗ್ದಾಕೋದಕ್ಕೆ ಹೋಗಲಿಲ್ಲ. ಹಾಗೆ ಮಿಕ್ಸ್ ಅದರೊಳಗೆ ಹಾಕಿಬಿಟ್ಟು ಹೆಚ್ಚಿ ಈ ಒಂದು ಒಗ್ಗರಣೆಗೆ ಆ್ಯಡ್ ಮಾಡಿದೆ.
ಫ್ರೆಂಡ್ಸ್, ಇವಾಗೆಲ್ಲ ಹೆಚ್ಕೊಂಡಿದ್ದೀನಿ ಏನೇನು ಬೇಕು ಐಟಮ್ಸ್ ಎಲ್ಲನೂ ಕೂಡ. ಇವಾಗ ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೋಬೇಕಾಗುತ್ತೆ. ಇದಕ್ಕೆ ಯಾವುದೇ ಒಂದು ಕಾಳು, ಸಾಸಿವೆ, ಜೀರಿಗೆ ಆ ಥರದ್ದೆಲ್ಲ ಏನೂ ಆಗಬಾರ್ದು. ಈಗ ಈ ಹಸ್ರುಗಾಯಿ ಹಾಗೆ ಶುಂಠಿ, ಬೆಳ್ಳುಳ್ಳಿ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ನಲ್ವ, ಅದನ್ನು ಫಸ್ಟ್ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಒಂದು 3 ಸೆಕೆಂಡ್ಸ್ ನಾನು ಅದನ್ನು ಸುಮ್ಮನೆ ಫ್ರೈ ಮಾಡ್ಕೊಂಡಂಗೆ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡಿದ್ದೀನಿ. ಇವಾಗ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ ಅಲ್ವ, ಅದನ್ನು ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಎಲೆಕೋಸನ್ನು ಕೂಡ ನಂತರ ಹಾಕ್ಕೊಳ್ಳೋ ಅಂಥದ್ದು. ಫ್ರೆಂಡ್ಸ್, ಇವಾಗ ಇದೆಲ್ಲ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಬಾಯ್ಲ್ ಆಗಬೇಕು, ಸ್ವಲ್ಪ ಚೆನ್ನಾಗಿ ನೊಂದಂಗೆ ಆಗಬೇಕು. ಅವಾಗ ತಿನ್ನಲಿಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತೇಳಿ. ಹಸಿ ಹಸಿ ಇರಬಾರ್ದು, ಹಸಿ ಸ್ಮೆಲ್ ಆದರೂ ಹೋಗಬೇಕು. ಅಲ್ಲಿವರೆಗೂ ನಾವು ಇದನ್ನೆಲ್ಲ ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಈ ಎಲೆಕೋಸನ್ನೆಲ್ಲ ಏನು ಸಣ್ಣದಾಗಿ ಹೆಚ್ಚಿ ಅಥವಾ ಚಾಪರ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಬಾಕ್ಸಿನ ಸಹಾಯದಿಂದ, ಇವಾಗ ಅದನ್ನು ಕೂಡ ಮಿಕ್ಸ್ ಮಾಡಿದ್ದಾದ 1ರಿಂದ 2-3 ಸೆಕೆಂಡ್ ಆದ ನಂತರನೇ ನಾನು ಉಪ್ಪನ್ನ ಆ್ಯಡ್ ಮಾಡೋವಂಥದ್ದು. ತಕ್ಷಣಕ್ಕೆ ಹಾಕೋದಿಲ್ಲ, ಯಾಕಂದರೆ ಅದರಲ್ಲಿ ಮುಂಚೆನೇ ನೀರಿರುತ್ತೆ ಫ್ರೆಂಡ್ಸ್. ಮತ್ತು ಉಪ್ಪು ಹಾಕಿದ ತಕ್ಷಣ ಕೂಡ ಇನ್ನೂ ಸ್ವಲ್ಪ ನೀರು ಆಗಿಬಿಡೋ ಚಾನ್ಸ್ ಇರುತ್ತೆ. ಹಂಗಾಗಿ ಫಸ್ಟ್ ಅದೆಲ್ಲ ನೀರು ಇಂಗೋವರೆಗೂ ಸ್ವಲ್ಪ ಅದು ಬಾಯ್ಲಾಗಿ ಸ್ವಲ್ಪ ನೀರಿಲ್ಲ ಅನ್ನೋ ಥರ ಆಗುತ್ತೆ. ಆವಾಗ ನಾನು ಉಪ್ಪು ಹಾಕಿರೋವಂಥದ್ದು ಎಲೆಕೋಸು ಹಾಕಿದ ನಂತರ. ಇವಾಗ ಕೊತ್ತಂಬರಿನೂ ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೊಂದೇ ಒಂದೊಂದೇ ಐಟಮ್ನ ಹಾಕಿ ನಾನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿರೋಂಥದ್ದು. ಅದಾದ ನಂತರ ಸ್ವಲ್ಪ ಕಲರ್ಗೋಸ್ಕರ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಇದು ರೆಡ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ, ಸಾರಿ. ಹಾಗೆ ಸ್ವಲ್ಪ ಗರಂ ಮಸಾಲ ಪೌಡರ್ನು ಕೂಡ ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನೂ ಅಲ್ಲ ಫ್ರೆಂಡ್ಸ್, ಕಾಲು ಟೀ ಸ್ಪೂನುಗಿಂತ ಚೂರು ಹೆಚ್ಚು ಕಮ್ಮಿ ಇರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಮಾಡುವಾಗ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ನಾನು ಕೂಡ ಹಾಗೇನೆ ಕ್ವಾಂಟಿಟಿ ನೋಡ್ಕೊಂಡು ಕೈ ಅಳತೆಯಲ್ಲಿ ಕಣ್ಣು ಅಳತೆಯಲ್ಲಿ ಹಾಕಿರೋವಂಥದ್ದು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿದು ಎಲ್ಲ ಹೊಂದ್ಕೋಬೇಕಾಗುತ್ತೆ. ಈ ಖಾರದ ಪುಡಿ, ಗರಂ ಮಸಾಲ ಇದೆಲ್ಲನೂ ಕೂಡ, ಉಪ್ಪು, ಈ ಎಲೆಕೋಸು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲನೂ ಕೂಡ ಚೆನ್ನಾಗಿ ಹೊಂದ್ಕೊಂಡು ಆದಮೇಲೆ ಸೈಡಿಗೆ ಎತ್ತಿಟ್ಕೊಂಡು ಇವಾಗ ಒಂದು ತವಾ ಇಟ್ಕೊಂಡಿದ್ದೀನಿ. ಈ ಚಪಾತಿ ಸುಡೋ ತವಾ ಇದೆಯಲ್ವ ಕಬ್ಬಣದ್ದು, ನಾನು ಇದನ್ನು ಕೂಡ ಮೀಶೋದಿಂದನೇ ನಾನು ಬೈ ಮಾಡಿದ್ದಂಥದ್ದು. ನಿಮಗೆ ಲಿಂಕ್ ಬೇಕು ಅಂತಂದರೆ ಮೀಶೋದೊಂದು ವೀಡಿಯೋ ಇದೆ ಅಲ್ವಾ, ಮೀಶೋದಲ್ಲಿ ನಾನು ಏನೇನೆಲ್ಲ ಬೈ ಮಾಡಿದ್ದೀನಲ್ವ ಅದ್ರದ್ದು ವೀಡಿಯೋ ಇದೆ, ಖಂಡಿತ ಹೋಗಿ ಚೆಕ್ಔಟ್ ಮಾಡಿ, ಖಂಡಿತ ಲಿಂಕ್ ಸಿಗುತ್ತೆ. ಇಲ್ಲಾಂದರೆ ಕೇಳಿ ಲಿಂಕ್ ಹಾಕಿ ತವಾದು ಅಂತೇಳಿ ಖಂಡಿತ ನಾನು ಟ್ರೈ ಮಾಡ್ತೀನಿ. ಲಿಂಕ್ ಇದೆ, ಖಂಡಿತ ಹಾಕ್ತೀನಿ, ಟ್ರೈ ಏನು ಮಾಡೋದಿಲ್ಲ ಫ್ರೆಂಡ್ಸ್, ಓಕೆನಾ. ಇವಾಗ ಎರಡು ಬ್ರೆಡ್ನ ಪೀಸ್ನ ತೊಗೊಂಡು ಇವಾಗ ನಾನು Bread roast ಮಾಡ್ಕೊತಾ ಇರೋಂಥದ್ದು. ಫಸ್ಟು ಈ ತವಾ ಎಲ್ಲ ಬಿಸಿ ಆದ ನಂತರ ನಾನು ಬ್ರೆಡ್ ಪೀಸ್ನ ಹಾಕಿ ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕಿ ಆ ಕಡೆ ಈ ಕಡೆ ಫುಲ್ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ರೋಸ್ಟ್ ಆದರೆ ಚೆನ್ನಾಗಿ ಒಂದು ಸೈಡು ರೋಸ್ಟು ಮಾಡ್ಕೋಬೋದೇನೋ ಗೊತ್ತಿಲ್ಲ, ನನಗೆ ಎರಡು ಸೈಡು ರೋಸ್ಟ್ ಆದರೆ ಕ್ರಿಸ್ಪಿಯಾಗಿರುತ್ತೆ. ಕ್ರಿಸ್ಪಿಯಾಗಿರೋದಂದರೆ ತುಂಬ ಇಷ್ಟ ಆಗುತ್ತೆ. ಆ ಬೋಂಡನೇ ಆಗಿರ್ಬೋದು, ಈ ವಡೆ ಅಥವಾ ಈ Bread roast ಅದೆಲ್ಲ ಕ್ರಿಸ್ಪಿಯಾಗಿ ಕರುಮ್ ಕರುಮ್ ಅಂತ ಇರಬೇಕು, ಆವಾಗಲೇ ನನಗೆ ತುಂಬ ಇಷ್ಟ ಆಗೋದು. ಹಂಗಾಗಿ ಎರಡೂ ಕಡೆಯೂ ನಾನು ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆ ಕಡೆ ಈ ಕಡೆ ರೋಸ್ಟ್ ಆದ ನಂತರನೇ ಆ ಸ್ಟಫಿಂಗ್ನ ಇದಕ್ಕೆ ನಾವು ತುಂಬುವಂಥದ್ದು. ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆಗಿಂತ ಕಮ್ಮಿ ಸ್ವಲ್ಪ ಉಪ್ಪನ್ನ ಹಿಂಗೆ ಸುಮ್ಮನೆ ಅದಕ್ಕೆ ಟಚ್ ಮಾಡಿರುವಂಥದ್ದು ಅಷ್ಟೇ. ಯಾಕಂದರೆ ನಾವು ಮಸಾಲ ಏನು ನಾವು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ದೀವಲ್ವ, ಅದಕ್ಕೆ ಉಪ್ಪು ಹುಳಿ ಖಾರ ಎಲ್ಲನೂ ಇರುತ್ತೆ. ಸಾರಿ, ಹುಳಿ ಒಂದಿಲ್ಲ, ಬಟ್ ಆದರೆ ಹುಳಿ ಬೇಕು ಅಂತ ಅನ್ಸೋದೇ ಇಲ್ಲ. ಯಾಕೆ ಅಂತಂದರೆ ಈ ಎಲೆಕೋಸು ಹಾಕಿದಾಗ ನಾವು ಹುಳಿ ಅದು ಅಂಶ ಕೇಳೋದೇ ಇಲ್ಲ, ಅಷ್ಟು ಟೇಸ್ಟ್ ಕೊಡುತ್ತೆ ಎಲೆಕೋಸಿನ ಒಂದು ಪಲ್ಯ ಆಗಿರ್ಬೋದು, ಈ ಸ್ಟಫಿಂಗ್ ಆಗಿರ್ಬೋದು. ಉಪ್ಪು ಖಾರ ಎಲ್ಲ ಅದರಲ್ಲೇ ಇರೋದ್ರಿಂದ ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕಾಗುತ್ತೆ. ಇವಾಗ ಈ ಒಂದು ಸ್ಟಫಿಂಗ್ ಏನಿದೆ ಅಲ್ವಾ, ಬ್ರೆಡ್ಡಿಗೆ ನಾನು ಫಿಲಪ್ ಮಾಡಿಕೊಂಡು ಅದನ್ನು ಕೂಡ ಸ್ವಲ್ಪ ಪ್ರೆಸ್ ಮಾಡಿ ಸ್ವಲ್ಪ ಮಟ್ಟಿಗೆ ಹಾಗೆ ಆ ಕಡೆ ಈ ಕಡೆ ರೋಸ್ಟ್ ಮಾಡ್ಕೊಳ್ಳೋ ಅಂಥದ್ದು. ಚೆನ್ನಾಗಿ ರೋಸ್ಟು ಕೂಡ ಆಗಿದೆ. ನೀವು ರೋಸ್ಟ್ ಇದಕ್ಕಿಂತ ಕಮ್ಮಿನೂ ಕೂಡ ಮಾಡ್ಕೋಬೋದು. ನಿಮಗೆ ಇಷ್ಟೊಂದು ರೋಸ್ಟ್ ಇಷ್ಟ ಇಲ್ಲ ಅಂತಂದರೆ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ ಅಂತೇಳಿ ನಾನು ಇಷ್ಟೊಂದು ರೋಸ್ಟ್ ಮಾಡಿಕೊಂಡೆ. ಅದು ಅವ್ರವ್ರ ಚಾಯ್ಸು, ಸ್ವಲ್ಪ ಮಟ್ಟಿಗೂ ಕೂಡ ರೋಸ್ಟ್ ಕಮ್ಮಿನೂ ಮಾಡ್ಕೋಬೋದು. ನೋಡಿ ಇವಾಗ ಈ ರೀತಿ ಒಂದು ಎಲ್ಲ ಸ್ಟಫಿಂಗ್ ಎಲ್ಲ ತುಂಬಿದಾದ ನಂತರ ಈ ರೀತಿ ಕಾಣ್ತಾ ಇದೆ. ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ಮನೆಯಲ್ಲಿ ಕೋಸಿದೆ, ಆಶನ್ ಕೇಳ್ತಾ ಇದ್ದೆ. ಈ ಒಂದು ವಿಡಿಯೋ ನೋಡುವಾಗ ಕೂಡ ಮತ್ತೆ ನನಗೆ ಆಸೆ ಆಗಿದ್ದಂಥದ್ದು ಈ Bread roast, ಈ ಸ್ಟಫಿಂಗು ಎಲ್ಲ ನೋಡಿದರೆ ಮತ್ತೊಮ್ಮೆ ಮಾಡಬೇಕು ಅಂತ ಅನ್ನಿಸ್ತಾ ಇದ್ದು. ನಮ್ಮ ಆಶನ್ ಕೇಳಿದರೆ ಏನು ಬೇಡ ಬಿಡಮ್ಮ ಅಂತ ಅಂದ್ಲು. ಈ ಗಾಡಿ ತೆಗೆದು ಹೋಗೋದಕ್ಕೆ ಈ ಬಿಸಿಲಲ್ಲಿ ರಣ ರಣ ಅಂತ ಬಿಸಿಲು 8 ಗಂಟೆ 7 ಗಂಟೆಗೆ ಸ್ಟಾರ್ಟ್ ಆಗಿರುತ್ತೆ. ಹಾಗಾಗಿ ಆಶಾ ಏನು ಹೋಗ್ಬೇಡ ಬಿಡಮ್ಮ ಬಿಸಿಲಿದೆ ಅಂತ ಹೇಳಿದ್ಲು. ಇಷ್ಟೇ ಫ್ರೆಂಡ್ಸ್, ಈ ಒಂದು Bread roast ಅಥವಾ ಬ್ರೆಡ್ಡಿನ ಒಂದು ಸ್ಟಫಿಂಗ್ ಎಲ್ಲನೂ ಕೂಡ ನಾವು ರೆಡಿ ಮಾಡ್ಕೊಳ್ಳೋದು ಈಸಿ, ಬಟ್ ಟೇಸ್ಟ್ ಮಾತ್ರ ತುಂಬ ಅಲ್ಟಿಮೇಟ್ ಆಗಿರುತ್ತೆ. ತುಂಬ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಟೊಮೊಟೊ ಕೆಚಪ್ ಇದ್ರೂ ಕೂಡ ಹಾಕ್ಕೋಬೋದು, ಮಯೋ ಇದ್ರೂ ಕೂಡ ಹಾಕ್ಕೋಬೋದು. ನಮ್ಮ ಆಶಂಗೆ ಟೊಮೊಟೊ ಕೆಚಪ್ನೇ ಹಾಕ್ಕೊಟ್ಟೆ, ಅವಳು ಮಯೋ ಏನು ಬೇಡ ಅಂತೇಳಿದ್ಲು. ನಾನು ಮಯೋದಲ್ಲೇ ಹಾಕ್ಕೊಂಡು ತಿಂದಿದ್ದಂಥದ್ದು. ಈ ಒಂದು Bread roast ಆಶಂಗೆ ಮಾಡಿಕೊಟ್ಟೆ. ಕರೆಂಟ್ ಹೋಗ್ಬಿಟ್ಟಿತ್ತು, ಅವಳು ಕತ್ಲಲ್ಲೇ ಬ್ಯಾಟ್ರಿ ಟಾರ್ಚ್ ತಗೊಂಡು ಹೊರಗಡೆ ನಿಂತ್ಕೊಂಡು ಹಾಗೆ ಗಾಳಿ ಸೆಕೆ ಅಂದರೆ ಸೆಕೆ ಇತ್ತಲ್ವ, ಹೊರಗಡೆ ಹಾಗೆ ನಿಂತ್ಕೊಂಡು ಹೊರಗಡೆನೇ ಓಡಾಡ್ಕೊಂಡು ತಿಂದ್ಲು. ನಾನು ನನ್ನ ಒಂದು ಸ್ಟಫಿಂಗ್ ಬ್ರೆಡ್ ರೋಸ್ಟ್ನ ನಾನು ಮಾಡ್ಕೊತಾ ಇದ್ದೆ, ರೆಡಿ ಮಾಡ್ಕೊತಾ ಇದ್ದೆ, ಎಲ್ಲನೂ ಫಿಲಪ್ ಮಾಡಿಕೊಂಡು ಆಶಂಗೆ ಹಾಕ್ಕೊಟ್ಟೆ. ಇದು ಆಶಾ ತಿಂದಿದ್ದಂಥದ್ದು ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂತು. ನಾನು ಕೂಡ Bread roast ಮಾಡಿಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ ತಿಂದಿದ್ದೆಲ್ಲ, ಆದ್ರೂ ಕೂಡ ಕರೆಂಟ್ ಬರಲೇ ಇಲ್ಲ. ಸ್ವಲ್ಪ ಈ ಕತ್ಲಲ್ಲಿ ಸೀದಂಗೆ ಆಗ್ಬಿಡ್ತು, ಅದೊಂದು ಬೇಜಾರ. ನಾವು ತಿಂದಿದ್ದು ಇದೇ ಒಂದೊಂದು ಏನು ಸ್ಟಫಿಂಗ್ ರೆಡಿ ಮಾಡಿದ್ದೀನಲ್ವ, ಎರಡೆರಡು ಪೀಸಿಂದ ಅಷ್ಟೇ ನಾನು ನನ್ನ ಮಗಳು ತಿಂದಿದ್ದಂಥದ್ದು. ಈಗಲೂ ಕೂಡ ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ನೀವೊಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಮನೇಲೇ ಸಿಂಪಲಾಗಿ ಇರೋಂಥ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೇ ಒಳ್ಳೊಳ್ಳೆ ರುಚಿಕರವಾಗಿ ಟೇಸ್ಟಿಫುಲ್ಲಾಗಿ ನಾವು ಮನೇಲೇ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಅದಾದ ನಂತರ ಕರೆಂಟ್ ಬಂದಾದ ನಂತರ ನಾನು ಕಾಫಿನ ಮಾಡಿದ್ದಂಥದ್ದು. ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಹಿಂಗೆ ಮಾಡ್ತಾಯಿತ್ತು. ಯಾವುದೇ ಮಳೆ ಗಾಳಿ ಏನೂ ಇಲ್ಲ ಅಂದರೆ ಕರೆಂಟಿಂದೊಂದು ಪ್ರಾಬ್ಲಮ್ ಯಾವಾಗಲೂ ಇದ್ದೇ ಇರುತ್ತೆ ಈ ಊರಲ್ಲಿ.
ಕರೆಂಟ್ ಬಂದಾದಮೇಲೆ ಕಾಫಿನ ಮಾಡಿ ಕುಡಿದ್ವಿ. ಏನಾದರೂ ಒಂದು ಇಷ್ಟಪಟ್ಟು ತಿನ್ನುವಾಗ, ಆಸೆಪಟ್ಟು ತಿನ್ನುವಾಗ ಕರೆಂಟು ಮನೇಲಿ ಹಿಂಗೆ ಹೋಗೋದು ಬರೋದು ಆಡ್ತಾಯಿದ್ರೆ ಏನು ಮನಸ್ಸಿಗೆ ಕಸಿವಿಸಿ ಹಿಂಸೆ ಅನಿಸುತ್ತೆ. ಏನೂ ಮಾಡೋದಕ್ಕಾಗಲ್ಲ, ಪರಿಸ್ಥಿತಿಗೆ ನಾವು ಕೂಡ ಹೊಂದ್ಕೋಬೇಕಾಗುತ್ತಲ್ವ ಫ್ರೆಂಡ್ಸ್. ಹಂಗಾಗಿ ಕಾಫಿ ಕುಡಿದು ಸುಮ್ಮನೆ ಆದ್ವಿ, ಏನೂ ಮಾಡೋದಕ್ಕಾಗಲ್ಲ. ನೆಕ್ಸ್ಟ್ ನಾನು ಬ್ರೆಡ್ ತೊಗೊಂಡು ಬಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡುವ. ಪ್ರತಿ ಸಲ ಪದೇ ಪದೇ ಅದೇ ರೆಸಿಪಿ ತೋರಿಸಿ ನಿಮಗೂ ಬೋರ್ ಆಗ್ಬೋದು. ಹಂಗಾಗಿ ಅದೇ ರೆಸಿಪಿ ನಾನು ನೆಕ್ಸ್ಟ್ ಟೈಮ್ ತೋರಿಸೋದಿಲ್ಲ. ಬಟ್ ಆದರೆ ಮಾಡಬೇಕು ಅಂತ ಒಂದಿದೆ ಮನಸ್ಸಲ್ಲಿ, ಮಾಡುವ.
ಹಾಂ, ಬ್ರೆಡ್ದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. Bread roast ಸುಮ್ಮನೆ ಹಾಗೆ ಮಾಡ್ತಾಯಿದ್ದೆ ಸಾಯಂಕಾಲದ ಒಂದು ಟೈಮಲ್ಲಿ ಕರೆಂಟ್ ಹೋಗ್ಬಿಡ್ತು. ಇರಲಿ ಅಂತೇಳಿ ಅದನ್ನು ಕೂಡ ಅರ್ಧಂಬರ್ಧ ಮಾಡಿಬಿಟ್ಟಿದ್ದೆ ಅಲ್ವಾ, ಹಾಗಾಗಿ ಅದನ್ನು ಕಂಟಿನ್ಯೂ ಮಾಡಿದೆ. ಹಾಗೆ ಒಂದು ಮೊಬೈಲ್ನ ಸಹಾಯದಿಂದ ಮೊಬೈಲ್ನ ಒಂದು ಟಾರ್ಚ್ನ ಆನ್ ಮಾಡಿ ಮೊಬೈಲಿಂದ ಲೈಟ್ನ ಬಿಟ್ಕೊಂಡು ನಾನು ಮಾಡಿದಂಥದ್ದು ಬ್ರೆಡ್ಡು ತುಂಬಾ ಚೆನ್ನಾಗಿತ್ತು. ಕತ್ತಲಲ್ಲಿ ತಿಂದ್ವಿ. ಅದು ಎಲೆಕೋಸಿನಿಂದ ಮಾಡಿದಂಥ ಸ್ನ್ಯಾಕ್ಸು ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಇಷ್ಟ ಆಯಿತು ನಮ್ಮ ಕೂಕುಗೆ, ನನಗೂ ಕೂಡ ಇಷ್ಟ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಎಲೆಕೋಸಿನಿಂದ ಮಾಡಿದ Bread roast, ಓಕೆನಾ? ತುಂಬ ಚೆನ್ನಾಗಿತ್ತು, ಟ್ರೈ ಮಾಡಿ. ಹಾಗೆ ನಾನು ವೀಡಿಯೋ ಹಾಕೋಂಥದ್ದು 2 ದಿನಕ್ಕೆ ಒಂದು ಸಾರಿ ನಾನು ವ್ಲಾಗ್ನ ಹಾಕುವಂಥದ್ದು. ಒಂದು ದಿನ ಬಿಟ್ಟು ಒಂದು ದಿನ ನಾನು ವೀಡಿಯೋನ ಹಾಕ್ತಾಯಿದ್ದೀನಿ ನನ್ನ ಒಂದು ಚಾನಲಲ್ಲಿ. ಡೈಲಿ ಹಾಕ್ತಾಯಿಲ್ಲ, ಹಾಗಾಗಿ ಸಾರಿ ಕೇಳ್ತಾ, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. 2 ದಿನಕ್ಕೆ ಒಂದು ಸರ್ತಿ, ದಿನ ಬಿಟ್ಟು ದಿನ ನಾನು ವ್ಲಾಗ್ನ ಹಾಕ್ತಾ ಇರೋಂಥದ್ದು. ಹಾಗೆ ನನ್ನ ಮಗಳ ಒಂದು ಚಾನಲ್ ನೇಮ್ ಬಂದು ರಶ್ಮಿ ಕರಿಯಪ್ಪ ಅಂತ. ನನ್ನ ಮಗಳ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೀಗೆ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.